Haveri ಜಿಲ್ಲೆಯ ಹಾನಗಲ್ ತಾಲೂಕು ಹಾನಗಲ್ ಪಟ್ಟಣದಲ್ಲಿರುವ ಶ್ರೀ ತಾರಕೇಶ್ವರ ದೇವಾಲಯದ ಪಕ್ಕದಲ್ಲಿ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ, ವಿಶ್ವಕರ್ಮ ಅಮರಶಿಲ್ಪಿ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಶ್ರೀನಿವಾಸ್ ಮಾನೆ, ಹಾನಗಲ್ ದಂಡಾಧಿಕಾರಿಗಳಾದ ರೇಣುಕಾ ಎಸ್, ತಹಶೀಲ್ದಾರ್, ಹಾನಗಲ್ ಪುರಸಭೆ ಹಾನಗಲ್ನವರು, ವಿಶ್ವಕರ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಉಪಸ್ಥಿತರಿದ್ದರು. ವರದಿ ಮಯೂರ್ ರಾಯ್ಕರ್, ಶ್ರೀ ಟಿವಿ ನ್ಯೂಸ್.
ಕಲಿಕೆ ಅಲ್ಲ, ಕಲ್ಪನೆ. ಇವತ್ತು ಏನಾದರೂ ಸಂಶೋಧನೆ ಆಗಬೇಕಾದ್ರೆ, ಸಂಶೋಧನೆ ನಂತರ ಅದು ಒಂದು ರೂಪುಗೊಳ್ಳಬೇಕಾದ್ರೆ ಪ್ರತಿಯೊಂದರಲ್ಲೂ ಕೂಡ ಕಲಿಕೆ ಇದೆ. ಅಂದರೆ ಕಲ್ತನೇ ನಾವೇನಾದರೂ ಸಾಧನೆ ಮಾಡಬೇಕು. ಕಲೀಲಾರದೆ ನಮಗೇನು ಸಾಧನೆ ಬರಲಿಲ್ಲ ಅಂತಕ್ಕಂಥ ಕಾಲದಲ್ಲಿ ಇವತ್ತು ನಾವಿದ್ದೇವೆ. ಆದರೆ ಅವತ್ತು ಇರಲಿಲ್ಲ. ಅಷ್ಟು ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥ ವ್ಯವಸ್ಥೆ ಆಗಲಿ ಅಥವಾ ಬೇರೆ ರೀತಿಯ ಸೌಲಭ್ಯಗಳು ಇರಲಿಲ್ಲ. ಅಂಥ ಕಾಲದಲ್ಲಿ ಕಲ್ಪನೆಯ ಮುಖಾಂತರ ಶಿಲ್ಪಕಲೆಗೆ ಒಂದು ರೂಪ ಕೊಡ್ತಕ್ಕಂಥ ಕಾರ್ಯವನ್ನ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.